ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ಸರ್, ತಾವೊಬ್ಬ ಮುಸ್ಲಿಂ ಮುಖಂಡರಾಗಿ ಇವತ್ತಿನ ದಿನಾಂಕ ರಮೇಶ್ ಕತ್ತಿ ಅವರು ಬೇರೆ ಜನಾಂಗ ಜಾತಿ ನಿಂದನೆ ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ನಿಲುವೇನು ಸರ್?
ಸರ್, ನಾನು ರಮೇಶ್ ಕತ್ತಿ ಅವರಿಗೆ ಹೇಳ್ಬೇಕೇನಂದ್ರ, ನಾವು ಒಂದು ಲಿಂಗಾಯತ್ ಸಮಾಜದ ಮುಖಂಡರಾಗಿರ್ರಿ. ನೀವು ಒಂದು ಬಟ್ಟ ಬೇರೆ ಜಾತಿಗೆ ಮಾಡಿದ್ರೆ ನಾಲ್ಕು ಬಟ್ಟು ನಿಮ್ ಕಡೆ ಇರ್ತಾವ. ಇದು ನೀವು ತಿಳ್ಕೊಂಡ್ ಕೇಸಿ ಬೇರೆ ಜಾತಿಗೆ ಹೇಳ್ಬೇಕಾಗಿತ್ತು. ಆದ್ರ ತಾವು ಹೇಳೋದು ತಪ್ಪು ಅನ್ಕಿಸಿ ನನಗ ಅನಸ್ತದ. ಅದಕ್ಕಾಗಿ ತಾವು ಆದಷ್ಟು ಬೇಗ ತಾವು ಆ ಬ್ಯಾಡ್ರ ಜಮಾತಿಗೆ ಆ, ಕ್ಷಮೆ ಕೇಳ್ಬೇಕನ್ಕಿಸಿ ನಾನು ಕೋರ್ತಾ ಇದ್ದೀನಿ.
ಸರ್, ನಿಮ್ಮ ಹೆಸರು?
ಅಕ್ರಮ್ ಮಾಶಾಳ್ಕರ್.
ಸರ್, ಭೀಮರಾಜ್ ನ್ಯೂಸ್ ಜೊತೆ ಮಾತಾಡಿದ ಧನ್ಯವಾದ. ಸರ್, ಇವತ್ತಿನ ದಿನ ನೀವು ಒಬ್ಬ ಕಮ್ಯುನಿಸ್ಟ್ ನಾಯಕರಾಗಿ ರಮೇಶ್ ಕತ್ತಿ ಅವರ ಮೊನ್ನಿನ ದಿವಸ ಆ, ಬೇರೆ ಜನಾಂಗಕ್ಕೆ ಜಾತಿ ನಿಂದನೆ ಮಾಡಿದ್ದಾರೆ, ಇದರ ಬಗ್ಗೆ ನೀವೇನ್ ಹೇಳ್ತೀರಿ?
ನೋಡ್ರಿ, ಈಗ ರಮೇಶ್ ಕತ್ತಿ ಅವರು ಲಿಂಗಾಯತ್ ಕಮ್ಯುನಿಟಿಯವರು. ಅವರು ಮತ್ತೊಂದು ಕಮ್ಯುನಿಟಿಗೆ, ಅಂದ್ರೆ ಬೇಡ ಕಮ್ಯುನಿಟಿಗೆ ಆ ರೀತಿ ಜಾತಿ ನಿಂದನೆಯನ್ನ ಮಾಡಬಾರ್ದಾಗಿತ್ತು. ಅವರು ಏನು ಎಂ ಪಿ ಆಗಿ ಮತ್ತು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಅನೇಕ ರೀತಿಯಿಂದ ಈ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಪಡೆದಂತ ಒಂದು ಕಮ್ಯುನಿಟಿಯವರು. ಆದರೂ ಕೂಡ ಅವರು ಅದನ್ನೆಲ್ಲನೂ ಕೂಡ ಸಹಿಸಿಕೊಳ್ಳದೆ ಇವತ್ತು ಅವರು ಜಾರಕಿಹೊಳಿಯವರ ಒಂದು ಸಿಟ್ಟಿನಿಂದ ಯಾವುದೋ ಒಂದು ಇದರಿಂದ ಅವರು ಜಾತಿ ನಿಂದನೆ ಮಾಡ್ಯಾರ. ಅದನ್ನು ನಾವು ಕಾರ್ಮಿಕ ಮುಖಂಡರಾಗಿ ಖಂಡಿಸ್ತೀವಿ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಣ ಅಂದ್ರ, ಕಾರ್ಮಿಕ ಮುಖಂಡರು.
Thank you sir. Bhimaraj news ಜೊತೆ ಮಾತಾಡಿದ ಧನ್ಯವಾದ.
ಬಂಧುಗಳೇ, ಈ ದೇಶದಲ್ಲಿ ಆಡಳಿತಗಾರರು ಯಾವುದೇ ರೀತಿಯ ಜಾತಿ ಭೇದ ಮಾಡಬಾರ್ದು. ಸಮಾಜದಲ್ಲಿ ಮತ ಪಡೆದುಕೊಂಡಂತ ಎಂ ಪಿ ಆಗಿ ಜನತಾ ಪ್ರಜಾಪ್ರಭುತ್ವದ ಕಾಪಾಡಬೇಕಾಗಿದೆ. ಜ- ವಿವಿಧ ಸಂಸ್ಕೃತಿ, ಭಾರತ ದೇಶ ವಿವಿಧ ಸಂಸ್ಕೃತಿಯ ದೇಶ. ಇಲ್ಲಿ ಎಲ್ಲ ಜಾತಿ ಮತ ಪಂಥ ಆ, ಇರುತ್ತೆ. ಈ ಒಂದು ವ್ಯವಸ್ಥೆಯಲ್ಲಿ ಒಬ್ಬ ರಾಜಕಾರಣಿಯಾಗಿ ಈ ಕೆಳಮಟ್ಟದ ಭಾಷೆ ಬಳಸೋದು ಬಹಳ ಆ, ನಾ- ನಾಗರಿಕನಾಗಿ ನಾವು ವಿರೋ- ವಿರೋಧ ಮಾಡ್ತಾರೆ. ಇಡೀ ಭಾರತ ಜ- ಜನ ವಿರೋಧ ಮಾಡ್ತಾರೆ. ಯಾಕಂತಾರೆ ನಮ್ಮ ದೇಶದಲ್ಲಿ ಜಾತ್ಯತೀತ ರಾಷ್ಟ್ರ, we are secular state. ಜಾತ್ಯತೀತ ಪದವನ್ನ ಒಪ್ಕೊಂಡಿರ್ತಕ್ಕಂಥ ಜನ ಯಾವುದೇ ಜಾತಿ ಮತ ಪಂಥ ಭೇದ ಇಲ್ಲದೆ ಸಮಾಜ ನಾಗರಿಕ ಸಮಾಜವನ್ನ ಆ, ಕಾಣಬೇಕು. ಈ ಈ ತರ ಶಬ್ದ ಬಳಕೆ ಮಾಡೋದ್ರಿಂದ ಜಾತಿ ಜಾತಿ ಮಧ್ಯೆ ಸಂಘರ್ಷ ಸಂಘರ್ಷ ಆಗುತ್ತೆ, ವಿಷ ಬೀಜ ಬಿತ್ತಂಗಾಗುತ್ತೆ. ಯಾವುದೇ ಜಾತಿ ಇರ್ಬೋದು, ಬ್ರಾ- ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಯಾವುದೇ ಜಾತಿ ಇರ್ಬೋದು, ಯಾವುದೇ ಮನುಷ್ಯ ಜಾತಿ ಒಂದೇ, ಮಾ- ಮಾನವ ಒಂದೇ, ತಾನು ಒಂದೇ, ಕುಲ ಒಂದಲ್ಲ ಅಂತ ಇದೆ. ಅದಕ್ಕೆ ಒಂದು ಕುವೆಂಪು ಹೇಳಿದ ಹಾಗೆ ಎಲ್ಲ ವಿಶ್ವ ಮಾನವರು ಒಂದಾಗಿರ್ತಕ್ಕಂಥದ್ದು ವಿಶ್ವ ಮಾ- ಕುವೆಂಪು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅಂತ ನಾಗರಿಕರಾಗಿ ನಾ ಈ ಮೂಲಕ ಏನು ಸ್ಪಷ್ಟಪಡಕ್ಕೆ ಇಷ್ಟಪಡ್ತಾ ಇದ್ದಾರೆ, ಮನುಷ್ಯರು ಮನುಷ್ಯರು ಎರಡೇ ಜಾತಿ, ಒಂದು ಪುರುಷ ಜಾತಿ, ಒಂದು ಮಹಿಳಾ ಜಾತಿ. ಈ ನಿಟ್ಟಿನಲ್ಲಿ ಎಲ್ಲ ಭೇದ ಭಾವ ಮರೆತು ಸಮಾಜದ ಸರ್ವಾಂಗೀಣ ಪ್ರಗತಿ ಮಾತ್ರ ಯೋಚನೆ ಮಾಡಬೇಕು. ಅದು ಬಿಟ್ಟು ಬಿಟ್ಟಪ್ಪ ಜಾತಿ ನಿಂದನೆ ಮಾಡೋ ಮುಖಾಂತರ ಆ ಒಂದು ಜಾತಿ, ಒಂದು ಜನಾಂಗದ ವಿರೋಧ ಕಟ್ಕೊಳ್ಬಾರ್ದು. ಆ ನಿಟ್ಟಿನಲ್ಲಿ ನಾ ಇಡೀ ಇಷ್ಟಪಡ್ತಾ ಇದ್ದಾರೆ, ಎಲ್ಲ ಮನುಷ್ಯರು ಒಂದು, ಇಡೀ ಸಮಾಜದ ಅಭಿವೃದ್ಧಿಗಾಗಿ ಮಾತ್ರ ಯೋಚನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಅಂತಾರೆ ಈ ಉಮೇಶ್ ಕತ್ತಿ ಅವರು ಈ ಸ- ಸಮಾಜದ ಒಂದು ಸ್ವಾರಿ ಕೇಳ್ಕೊಂಡು ತಪ್ಪು ಒಪ್ಕೊಂಡು ಮುಂದೆ ಜನಾಂಗಕ್ಕೆ ಯಾವುದೇ ರೀತಿಯಿಂದ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದು ಅಂತಕ್ಕಂಥದ್ದು ಭಾವನೆಯನ್ನು ಹೇಳ- ವ್ಯಕ್ತಪಡಿಸಬೇಕಂತ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರು ಸುರೇಶ್ ಜೀಬಿ ಅಂತೇಳಿ, ಆ, ಕಮಿಟ್ ಪಾರ್ಟಿ ಮುಖಂಡರು.
ಸರ್, ಇವತ್ತು ರಮೇಶ್ ಕತ್ತಿ ಅವರ ಫೋಟೋ ಹಿಡ್ಕೊಂಡು ನಿಮ್ಗೆ ಪ್ರತಿಭಟನೆ ಮಾಡತ್ತೀರಿ, ಯಾಕಂತ ಹೇಳ್ಬೋದು?
ಆ, ರಮೇಶ್ ಕತ್ತಿ ಅವರು ಏನು ಬೆಳಗಾವಿಯ ಡಿ ಸಿ ಸಿ ಬ್ಯಾಂಕ್ ಒಂದು ಚುನಾವಣೆಯ ಸಂದರ್ಭದಲ್ಲಿ ಮತ್ತು ಆ ಚುನಾವಣೆಯಲ್ಲಿ ಹಿನ್ನಡೆಯಾದಂತ ಒಂದು ಮತ್ತು ಅವನ ಜೀವನದಲ್ಲಿ ಹತಾಶೆಗೊಂಡು ಅವನು ಒಂದು ಕಮ್ಯುನಿಟಿಗೆ, ಒಂದು ಶೋಷಿತ ಸಮುದಾಯಕ್ಕೆ ಏನಪ್ಪಾ ಅಂತಂದ್ರೆ ಅವಹೇಳನ ಮಾಡೋದ್ರ ಜೊತೆಗಲ್ದೇ ಏನಪ್ಪಾ ಅಂದ್ರೆ ಜಾತಿಯನ್ನ ಇಟ್ಟುಕೊಂಡು ಏನಪ್ಪಾ ಅಂದ್ರೆ ಜಾತಿಯನ್ನು ಕೀಳಾಗಿ ಅವನು ಅವಾಚ್ಯ ಶಬ್ದದಿಂದ ಬೇಯೋದ್ರ ಮೂಲಕ ಏನಪ್ಪಾ ಅಂತಂದ್ರೆ ಈ ನಾಡಿನಲ್ಲಿ ಏನು ಕಿತ್ತೂರು ನಾಡಿನಲ್ಲಿ ಒಂದು ಸೌಹಾರ್ದತೆ ಇರುವಂತಹ ವ್ಯವಸ್ಥೆ ಒಳಗಡೆ ಏನಪ್ಪಾ ಅಂದ್ರೆ ಹಾಳುಗೆಡ್ಲಿಕ್ಕೆ ಏನಪ್ಪಾ ಅಂದ್ರೆ ರಮೇಶ್ ಕತ್ತಿ ಅವರು ಏನಪ್ಪಾ ಅಂತಂದ್ರೆ ತಾವು ಬಳಸಿರ್ತಕ್ಕಂಥ ಶಬ್ದ ಇದೆಯಲ್ಲ, ಅದನ್ನ ಈ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ನಾಗರಿಕರು ಏನಪ್ಪಾ ಅಂತಂದ್ರೆ ಸಹಿಸುವುದಿಲ್ಲ ಮತ್ತು ಅದನ್ನ ನಾವು ಪ್ರೋತ್ಸಾಹಿಸಲ್ಲ, ಅದನ್ನ ಖಂಡಿಸ್ಬೇಕಾಗತ್ತೆ ಅಂತಕೊಂಡು. ಯಾಕೆಂತಂದ್ರೆ ತಾವು ಕೂಡ ಒಂದು ಲಿಂಗಾಯತ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥವ್ರು, ಅದು ಬಸವಣ್ಣನ ಅನುಯಾಯಿಗಳಾದಂಥವ್ರು. ತಾವು ಈ ತರ ಒಂದು ಶಬ್ದಗಳನ್ನ ಬಳಸೋಕ್ಕಿಂತ ಪೂರ್ವದಲ್ಲಿ ಏನಪ್ಪಾ ಅಂತಂದ್ರೆ ತಾವು ಹುಟ್ಟಿರ್ತಕ್ಕಂಥ ಜಾತಿ ಯಾವುದು, ಧರ್ಮ ಯಾವುದು ಅನ್ನೋ ಬಗ್ಗೆ ಪ್ರಜ್ಞೆ ಇರಬೇಕಾಗಿತ್ತು. ಲಿಂಗಾಯತ ಧರ್ಮ ಎಲ್ಲಾ ಸಮುದಾಯವನ್ನ, ಶೋಷಿತ ವರ್ಗವನ್ನ ಏನಪ್ಪಾ ಅಂತಂದ್ರೆ ಒಳಗೊಂಡು ಏನಪ್ಪಾ ಅಂತಂದ್ರೆ ಅವರೆಲ್ಲರನ್ನೂ ಒಟ್ಟಿಗೆ ತಂದಿರತಕ್ಕಂತ ಒಂದು ಲಿಂಗಾಯತ ಸಮುದಾಯ. ಅಣ್ಣ ಬಸವಣ್ಣರು ಏನಪ್ಪಾ ಅಂತಂದ್ರೆ ಅವರಿಗೆ ನ್ಯಾಯ ಕೊಟ್ಟಿರ್ತಕ್ಕಂಥದ್ದು, ಅವರಿಗೆ ಸ್ಥಾನಮಾನ ಕೊಟ್ಟಂತ ಶರಣ ಸಂತತಿಯನ್ನ ತಂದಿರ್ತಕ್ಕಂಥ ನಮ್ಮ ಈ ವ್ಯವಸ್ಥೆ ಒಳಗಡೆ ಏನಪ್ಪಾ ಅಂತಂದ್ರೆ ಅವರು ರಮೇಶ್ ಕತ್ತಿ ಅವರು ಏನಪ್ಪಾ ಅಂದ್ರೆ ಇಂಥ ಶಬ್ದವನ್ನ ಬೆಳೆಸೋದ್ರ ಮೂಲಕ ಏನಪ್ಪಾ ಅಂದ್ರೆ ಇಡೀ ಲಿಂಗಾಯತ ಸಮುದಾಯವನ್ನ ಏನಪ್ಪಾ ಅಂತಂದ್ರೆ ಅವರು ಟೀಕೆ ಮಾಡುವಂತಹ ಮತ್ತು ಅಪಾದನೆಗೆ ಗುರಿ ಮಾಡುವಂತ ವ್ಯವಸ್ಥೆ ಏನಪ್ಪಾ ಅಂದ್ರೆ ರಮೇಶ್ ಕತ್ತಿ ಅವರು ತಂದಿಟ್ಟಿದ್ದಾರೆ. ಹೀಗಾಗಿ ನಾವು ಯಾರೂ ಕೂಡ ಲಿಂಗಾಯತ ಸಮುದಾಯದವರು ಏನಪ್ಪಾ ಅಂದ್ರೆ ರಮೇಶ್ ಕತ್ತಿ ಅವರ ಹೇಳಿಕೆಯನ್ನ ಸಮರ್ಥನೆ ಮಾಡೋದಿಲ್ಲ, ನಾವು ಅದನ್ನ ಖಂಡಿಸ್ಬೇಕಾಗತ್ತೆ, ಖಂಡಿಸ್ಲೇಬೇಕಾಗತ್ತೆ. ಯಾಕಂತಂದ್ರೆ ನಾವು ಅವ್ರು ಹೇಳಿರ್ತಕ್ಕಂಥ ಶಬ್ದಕ್ಕೆ ಏನಪ್ಪಾ ಅಂದ್ರೆ ಒಪ್ಪೋದಿಲ್ಲ ಅಂತ ಹೇಳಬಾರ್ದಾಗಿತ್ತು. ನಾವು ಈ ಜಾತ್ಯತೀತ ರಾಷ್ಟ್ರದಲ್ಲಿ ಶೋಷಿತ ಸಮುದಾಯದ ವ್ಯವಸ್ಥೆ ಒಳಗಡೆ ಏನಪ್ಪಾ ಅಂದ್ರೆ ನಾವೆಲ್ಲರನ್ನೂ ಕೂಡ ಮೇಲೆತ್ತಿಕೊಂಡು ಹೋಗ್ಬೇಕಾಗಿದೆ, ಎಲ್ಲರೂ ತೆಗೆದುಕೊಂಡು ಹೋಗುವಂತ ವ್ಯವಸ್ಥೆ ಒಳಗಡೆ ಏನಪ್ಪಾ ಅಂತಂದ್ರೆ ತಾವು ಈ ಪ್ರಜಾಪ್ರಭುತ್ವದಲ್ಲಿ ಲೋಕಸಭೆ ಸದಸ್ಯರಾಗಿದ್ದೀರಿ. ಹಾಗೇನೇ ಏನಪ್ಪಾ ಅಂತಂದ್ರೆ ಡಿ ಸಿ ಸಿ ಬ್ಯಾಂಕಿನ ಈಗಾಗಲೇ ಅಧ್ಯಕ್ಷರಾಗಿ ಅನುಭವಿಸಿದಿರಿ. ಅನುಭವಿಸಬೇಕಾದಾಗ ಎಲ್ಲಾ ವರ್ಗದ ಮತದಿಂದ ನೀವು ಲೋಕಸಭಾ ಸದಸ್ಯರು ಕೂಡ ಆಗಿದ್ದೀರಿ, ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು ಕೂಡ ಆಗಿದ್ದೀರಿ. ಹೀಗಾಗಿ ಆ ಒಂದು ಪಾಪ ಪ್ರಜ್ಞೆ ಇರಬೇಕಾಗಿತ್ತು. ಈ ಕಮ್ಯುನಿಟಿಯಿಂದ ನಾನು ರಾಜಕೀಯಕ್ಕೆ ಬಂದಿದ್ದೀನಿ ಅಂತ ತಿಳ್ಕೊಂಡು ಕೇವಲ ಲಿಂಗಾಯತ ಸಮುದಾಯದಿಂದ ಮಾತ್ರ ನೀವು ನಾಯಕರಾಗಿಲ್ಲ, ಇಡೀ ಕರ್ನಾಟಕದ ಭಾರತದ ಬಹುಸಂಖ್ಯಾತ ಜನರ ನಾಯಕರಾಗಿದ್ದೀರಿ ಅನ್ನೋದ್ರ ಬಗ್ಗೆ ಪ್ರಜ್ಞೆ ಇಟ್ಕೊಂಡು ನೀವು ಇದ್ರಿ ಅಂತಂದ್ರೆ ಬಹುತೇಕವಾಗಿ ಒಂದು ಕಮ್ಯುನಿಟಿ ಬಗ್ಗೆ, ಒಂದು ಸಮಾಜದ ಬಗ್ಗೆ ಹಿಂಗೆ ಕೀಳಾಗಿ ಮಾತಾಡುವಂತ ಪ್ರಶ್ನೆ ಬರ್ತಿರ್ಲಿಲ್ಲ. ತಾವು ಅದ ಪ್ರಜ್ಞೆ ಇಟ್ಕೋಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಕೆಳ ಹಂತದಲ್ಲಿ ತಮ್ಮ ಪ್ರಯೋಗನ ಮಾಡಿದ್ದಕ್ಕಾಗಿ ನಾವು ಖಂಡಿಸ್ತಾ ಇದೀವಿ. ದಯವಿಟ್ಟು ಇಡೀ ಸಮಾಜಕ್ಕೆ ತಾವು ಕ್ಷಮೆ ಕೇಳ್ಬೇಕು. ಅದನ್ನ ತಾವು ಕ್ಷಮೆ ಕೇಳಿಲ್ಲ ಅಂದ್ರೆ ಮುಂದ ಇವರು ಕೂಡ ಇಂಥವ್ರು ಕೂಡ ಏನಪ್ಪಾ ಅಂದ್ರೆ ಲಿಂಗಾಯತ ಸಮಾಜಕ್ಕೆ ಭೇದಾಗಿ ಏನಪ್ಪಾ ಅಂತಂದ್ರೆ ನಿಮಗೆ ಕೇಳೋಕ್ ಹಕ್ಕಿರಲ್ಲ. ಅದಕ್ಕೆ ದಯವಿಟ್ಟು ನಾನೊಬ್ಬ ಲಿಂಗಾಯತ ಸಮುದಾಯದ ಮುಖಂಡನಾಗಿ ಏನಪ್ಪಾ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ನೀವು ಈಗ ಕಾಲ ಮಿಂಚಿಲ್ಲ. ಆ ಕಮ್ಯುನಿಟಿಗೆ, ಸಮಾಜಕ್ಕೆ ಏನಪ್ಪಾ ಅಂದ್ರೆ ನೀವು ಕ್ಷಮೆನ ಕೇಳೋದ್ರ ಮೂಲಕ ಏನಪ್ಪಾ ಅಂತಂದ್ರೆ, ಇಲ್ಲ ಅಂತಂದ್ರೆ ನಾವು ಕೂಡ ಈ ಕಮ್ಯುನಿಟಿ ಜೊತೆಲೆ ಒಂದಾಗ್ತಿದೀವಿ, ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ಲಿಕ್ಕೆ ರಾಜ್ಯಾದ್ಯಂತ ನಾವು ತಯಾರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ತಯಾರಿ ಸಿದ್ಧತೆ ಮಾಡ್ತಾ ಇದೀವಿ. ದಯವಿಟ್ಟು ರಮೇಶ್ ಅವರು ಜಾಗೃತರಾಗಿ ಕ್ಷಮೆ ಕೇಳಬೇಕು ಅಂತ ಈ ಮೂಲಕ ನಾನು ಮೀಡಿಯಾದ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಪ್ರವರ್ಡ್ ಪಾಟೀಲ್, ಜಾಗತಿಕ ಲಿಂಗಾಯತ್ ಮಹಾಸಭಾದ ಜಿಲ್ಲಾ ಜಿಲ್ಲಾ ಉಪಾಧ್ಯಕ್ಷರಾಗಿ ನಾನು ಅವರಿಗೆ ಮನವಿ ಮಾಡ್ಕೋತಾ ಇದ್ದೀನಿ.
ಭೀಮರಾಜ್ ಧನ್ಯವಾದ.